ಭಾಗದಲ್ಲಿ ಬಂದು ಕೆಲಸ ಮಾಡಲಿಲ್ಲ ಅಂತಂದ್ರೆ, ಕಬ್ಬು ಕಟಾವು ಮಾಡಲಿಲ್ಲ ಅಂತಂದ್ರೆ ಎಲ್ಲ ಶುಗರ್ ಕಂಪ್ನಿಗಳು ಮುಚ್ಚೋಗುತ್ತೆ. ಯಾಕೆ ಅಂತಂದ್ರೆ 15ರಿಂದ 20 ಸಾವಿರ ಜನಸಂಖ್ಯೆ ಈ ಭಾಗಕ್ಕೆ ಬರ್ತಾರೆ. ಬಂದಂಥ ಜಾಗದಲ್ಲಿ ಜೊತೆಯಲ್ಲಿ ಮಕ್ಕಳನ್ನು ಸಹ ಕರ್ಕೊಂಡ್ಬಂದು ಶಿಕ್ಷಣದಿಂದ ವಂಚಿತರಾಗ್ತಾರೆ. ಸರ್ಕಾರಕ್ಕೆ ಸಾಕಷ್ಟು ನಾವು ಈ ವಿಷಯವನ್ನು ಮುಟ್ಟಿಸಿದ್ದೇವೆ, ವಿಚಾರವನ್ನು ಆಗಾಗ ಮನವಿ ನೀಡ್ತಾನೆ ಇದ್ದೇವೆ. ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಯಾವ್ದಾದ್ರು ವರ್ಷ ವರ್ಷ ಇಡೀ ಪೂರ್ತಿ ನರೇಗಾ ಯೋಜನೆಯಲ್ಲಿ ಅವರಿಗೆ ಒಂದು 500 ರೂಪಾಯಿ ದಿನಗೂಲಿ ಕೊಟ್ಟು ಎಲ್ಲೂ ಹೋಗ್ದೇನೆ, ವಲಸೆ ಗುಳೆ ಹೋಗ್ದೇನೆ ಅವರ ತಾಂಡೆಗಳಲ್ಲಿ ಉಳಿದು ಅವರು ವಾಸ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ಗೋವಾಗೆ ಹೋಗ್ತಾರೆ, ಬೆಂಗಳೂರು ಹೋಗ್ತಾರೆ, ತಮಿಳ್ನಾಡಿಗೆ ಹೋಗ್ತಾರೆ. ಅತಿ ಹೆಚ್ಚು ವಲಸೆ ಹೋಗುವಂತ ಒಂದು ಜನಾಂಗ ಯಾವ್ದಾದ್ರು ಇದ್ರೆ ಅದು ಲಂಬಾಣಿ ಜನಾಂಗ, ಬಂಜಾರ ಜನಾಂಗ. ಮುಂದಿನ ದಿನಗಳಲ್ಲಿ ಈ ರಥಯಾತ್ರೆ ಮಾಡ್ತಾ ಇರೋದು ಉದ್ದೇಶವೇ ಅದು, ಜನಜಾಗೃತಿ ಮಾಡಬೇಕು ಅಂತ ಅನ್ನೋದು. ಶಿಕ್ಷಣವನ್ನು ಸರಿಯಾಗಿ ಪಡೆಯದೆ ಬದುಕನ್ನು ಸಾಗಿಸುತ್ತಿರುವ ಈ ಜನಾಂಗ ಶಿಕ್ಷಣದಿಂದ ಲಭಿಸುವಂತಹ ಬಲ ಅಂದರೆ ಉದ್ಯೋಗ, ಅಧಿಕಾರ, ಆಡಳಿತ ಮತ್ತು ಸಾಮಾಜಿಕ ಬಲ ಸಿಗದೆ ಇಡೀ ಸಮಾಜ ಅಧೋಗತಿಯತ್ತ ಸಾಗುತ್ತಿದೆ. ಸಮರ್ಪಕ ಶಿಕ್ಷಣದಿಂದ ವಂಚಿತವಾದ ಬಂಜಾರ ಸಮಾಜ ಇಂದು ಮೌಢ್ಯವನ್ನು ಅವಲಂಬಿಸಿ ತುಳಿತಕ್ಕೆ ಒಳಗಾಗಿ ಸಮಾಜದ ದುಷ್ಟ ಶಕ್ತಿಗಳ ತಾಳಕ್ಕೆ ನಟಿಸುವಂತಹ ಪರಿಸ್ಥಿತಿಗೆ ತಲುಪಿದೆ. ಸಮಾಜದ ಏಳಿಗೆಗಾಗಿ ಮತ್ತು ಸಮರ್ಪಕ ಬೆಳವಣಿಗೆಗಾಗಿ ಗೋರ್ ಬಂಜಾರ ಜನಾಂಗ ರಾಜ್ಯಾದ್ಯಂತ ಒಂದಾಗಿ ಮತ್ತು ಒಗ್ಗಟ್ಟಿನಿಂದ ಜನಾಂಗ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳಲು ಮತ್ತು ಮುಖ್ಯವಾಹಿನಿಗೆ ತನ್ನ ಭಾಗವಹಿಸುವಿಕೆಯನ್ನು ವ್ಯಕ್ತಪಡಿಸಲು ಒಂದು ಚಳವಳಿ ಅವಶ್ಯಕತೆ ಎಂದೆನಿಸಿದೆ.